ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಧ್ವನಾಮದಲ್ಲಿ 25ನೇ ಪದ್ಯ. ಸರ್ವೇಶ ಹರಿ ವಿಶ್ವವೆಲ್ಲವೂ ಪುಸೆಯೆಂಬ ದುರ್ವಾದಿಗಳ ಮತವ ನೆರೆ ಖಂಡಿಸೇ, ಸರ್ವೇಶ ಹರಿ ವಿಶ್ವ ಸತ್ಯವೆಂದರುಹಿದ ಶರ್ವಾದಿ ಗೀರ್ವಾಣ ಸಂತತಿಯಲಿ. ಈ ಪದ್ಯ ಮಧ್ವನಾಮದ 25ನೇ ನುಡಿಯಾಗಿದೆ. ಹೋದ ವರ್ಷ ಜುಲೈ ಮತ್ತು ಆಗಸ್ಟ್ನಿಂದ ಪ್ರಾರಂಭ ಮಾಡಿ ಸುಮಾರು 80 ಎಪಿಸೋಡುಗಳಲ್ಲಿ ಸುಂದರಕಾಂಡದಲ್ಲಿ ಬಂದ ಹನುಮಂತ ದೇವರ ಮಹಿಮೆಯನ್ನು, ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬಂದ ಭೀಮಸೇನ ದೇವರ ಮಹಿಮೆಯನ್ನು, ಶ್ರೀ ಸುಮಧ್ವ ವಿಜಯ ಗ್ರಂಥದಲ್ಲಿ ಬಂದ ಶ್ರೀ ಮಧ್ವಾಚಾರ್ಯರ ಚರಿತ್ರೆಯನ್ನು ವಿಸ್ತಾರವಾಗಿ ಹೇಳುತ್ತಾ 15 ನವೆಂಬರ್ ನಿಂದ 25ರವರೆಗೆ ಸುಮಧ್ವ ವಿಜಯದ 5 ಸರ್ಗದ ಸಾರದವರೆಗೆ ವಿವರಣೆಯನ್ನು ಮಾಡಲಾಗಿತ್ತು. ಈ ಬರುವ ಶ್ರೀ ಮಧ್ವನವಮಿ 27 ಜನವರಿ ನಿಮಿತ್ತವಾಗಿ ಪುನಃ ಮಧ್ವ ನಾಮದ ಮತ್ತು ಮಧ್ವಾಚಾರ್ಯ ಚರಿತ್ರೆಯನ್ನು ಮುಂದುವರಿಸಲಾಗ್ತಾ ಇದೆ. ಸಂದರ್ಭ: ಶ್ರೀ ಅಚ್ಯುತ ಪ್ರೇಕ್ಷರು ತಮ್ಮ ಶಿಷ್ಯನಾದ ವಾಸುದೇವನಿಗೆ ಹಂಸನಾಮಕ ಪರಮಾತ್ಮನಿಂದ ಅನೂಚಾನವಾಗಿ ಬಂದ ಪೀಠದ ಮೇಲೆ ಸನ್ಯಾಸ ಕೊಟ್ಟು ಅಭಿಷೇಕ ಮಾಡಿ ಆನಂದ ತೀರ್ಥ ಎಂಬ ಹೆಸರನ್ನು ಇಟ್ಟಿದ್ದಾರೆ. ಒಂದು ಸಲ ತರ್ಕದಲ್ಲಿ ಅತಿ ಪ್ರವೀಣರಾದ ಶಿಷ್ಯರಿಂದ ಒಡಗೂಡಿ ಅಚ್ಯುತ ಪ್ರೇಕ್ಷಾಚಾರ್ಯ ಮಿತ್ರ ಯತಿಗಳಾದ ಗೋವಿಂದ ಯತಿಗಳು ಇವರ ಮಠಕ್ಕೆ ಬಂದಾಗ ಮಧ್ವಾಚಾರ್ಯರು ಶ್ರೀಮದ್ ಆನಂದ ತೀರ್ಥರು ಅವರನ್ನು ತರ್ಕದಲ್ಲಿ ಸೋಲಿಸಿದರು. ಅದರಲ್ಲಿ ಜಗತ್ತು ಮಿಥ್ಯೆ ಎಂಬ ಅವರ ತರ್ಕಕ್ಕೆ ಜಗತ್ತು ಸತ್ಯ ಎಂಬ ತರ್ಕವನ್ನು ತೋರಿಸಿ ಪರಮಾತ್ಮ ಸರ್ವೋತ್ತಮ, ಜೀವನ ಅವನಿಂದ ಅತ್ಯಂತ ಭಿನ್ನ, ಜಗತ್ತು ಸತ್ಯ ಎಂಬೆಲ್ಲ ವಿಚಾರಗಳನ್ನು ಹೇಳಿ ನಾವು ಮಹಾವಿದ್ವಾಂಸರು, ನಮ್ಮನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ ಎಂಬ ಅಹಂಕಾರದಿಂದ ಬಂದ ಆ ಗೋವಿಂದ ಯತಿಗಳ ಶಿಷ್ಯರನ್ನು ನಿರುತ್ತರಗೊಳಿಸ್ತಾರೆ. ಆಗ ಎಲ್ಲ ವಿದ್ವಾಂಸರು ಸೇರಿ ಅವರಿಗೆ ಅನುಮಾನ ತೀರ್ಥ ಅಂತ ಹೆಸರು ಕೊಡ್ತಾರೆ. ಆ ಸಮಯದಲ್ಲಿ ಉಡುಪಿಗೆ ವಾದಿಸಿಂಹ ಎಂಬ ವೈಶೇಷಿಕನು, ಬೌದ್ಧ ಮತದ ವಿದ್ವಾಂಸನಾದ ಬುದ್ಧಿಸಾಗರನು, ಇವರಿಬ್ಬರು ಉಡುಪಿಗೆ ಬಂದರು. ಆಗ ಶ್ರೀಮದಾಚಾರ್ಯರು ಅನಂತೇಶ್ವರ ದೇವಾಲಯದಲ್ಲಿದ್ದರು. ಗುರುಗಳು ಕರೆ ಕಳಿಸಿದ್ದರಿಂದ ಬಾಕೂರು ಮಠದಿಂದ ಅನಂತೇಶ್ವರ ದೇವಾಲಯಕ್ಕೆ ಬಂದಿದ್ದರು. ಅನಂತೇಶ್ವರ ದೇವಾಲಯದಲ್ಲಿ ವಾದಿಸಿಂಹ ಹಾಗೂ ಬುದ್ಧಿಸಾಗರ ಜೊತೆಯಲ್ಲಿ ವಾದ ಪ್ರಾರಂಭವಾಯಿತು. ಮೊದಲು ವಾದಿಸಿಂಹನ ವಿಸ್ತಾರವಾದ ಪೂರ್ವಪಕ್ಷವನ್ನು ಮಾಡಿದನು. ಶ್ರೀ ಆನಂದ ತೀರ್ಥರು ಪೂರ್ವಪಕ್ಷವನ್ನು ಮಿತವಾದ ಕೆಲವೇ ವಾಕ್ಯಗಳಿಂದ ಖಂಡಿಸಿದ್ದಾರೆ. ಆನಂದ ತೀರ್ಥರ ಪಾಂಡಿತ್ಯ ಕಂಡು ಅಸೂಯೆಯಿಂದ ಯಾವುದೋ ಒಂದು ವಿಷಯವನ್ನು 18 ತರಹದ ವಿಕಲ್ಪ ಮಾಡಿ ಪೂರ್ವಪಕ್ಷ ಮಾಡಿದ. ಆಗ ಅಲ್ಲಿದ್ದ ಜನರು ಇನ್ನೂ ಆನಂದ ತೀರ್ಥರ ಸೋಲು ನಿಶ್ಚಿತ ಎಂದು ವಿಚಾರ ಮಾಡ್ತಾಯಿದ್ರು. ಆಗ 18 ತರಹದ ವಿಕಲ್ಪ ರೂಪ ಕತ್ತಲೆಯನ್ನು ಸೂರ್ಯನು ಅನಾಯಾಸವಾಗಿ ದೂರ ಮಾಡುವಂತೆ ಆನಂದ ತೀರ್ಥರು ನಗುತ್ತಾ ಆ ಎಲ್ಲ ವಿಕಲ್ಪಗಳನ್ನು ಖಂಡಿಸಿದರು. ಮತ್ತೆ ಹೊಸ ಸೂರ್ಯನಂತೆ ಪ್ರಕಾಶಿಸಿದರು. ಆಗ ಬುದ್ಧಿಸಾಗರನು ಸಮುದ್ರದ ಅಲೆಗಳಂತೆ ಅನೇಕ ಕೋಟಿ ಕ್ರಮದಿಂದ ವಿಶಾಲವಾದ ಪೂರ್ವಪಕ್ಷವನ್ನು ಮಾಡಿದರು. ಆಗ ಆನಂದ ತೀರ್ಥರು ಅಗಸ್ತ್ಯ ಮುನಿಯು ಸಂಪೂರ್ಣ ಸಮುದ್ರವನ್ನು ಪಾನ ಮಾಡಿದಂತೆ ಬುದ್ಧಿಸಾಗರನ ಕೋಟಿ ಕ್ರಮವನ್ನು ಅನಾಯಾಸವಾಗಿ ಖಂಡಿಸಿದರು. ಆಗ ಬುದ್ಧಿಸಾಗರನು, ಇವತ್ತು ವಾದ ಇಲ್ಲಿಗೆ ಸಾಕು, ನಾಳೆ ವಾದ ಮಾಡೋಣ ಎಂದು ಹೇಳಿ ಅವತ್ತಿನ ಸಭೆಯನ್ನು ಸಮಾಪ್ತಗೊಳಿಸಿದರು. 3 ದಿವಸವಾದ ಮೇಲೆ ಸಭೆಯು ಸೇರಲೇ ಇಲ್ಲ. ನಾವು ಆನಂದ ತೀರ್ಥರಿಂದ ಸೋಲುವುದು ನಿಶ್ಚಿತ ಎಂದು ತಿಳಿದ ವಾದಿಸಿಂಹ ಹಾಗೂ ಬುದ್ಧಿಸಾಗರರು ರಾತ್ರಿಯೇ ಬೇರೆ ಊರಿಗೆ ಓಡಿ ಹೋಗಿದ್ದರು.
ವಾದಿಸಿಂಹ, ಬುದ್ಧಿಸಾಗರಂತಹ ಅತಿ ಪ್ರಸಿದ್ಧ ಮಹಾಪಂಡಿತರನ್ನು ಸೋಲಿಸಿದ ಆನಂದ ತೀರ್ಥರ ಬುದ್ಧಿ ವೈಭವವನ್ನು ಕಂಡು ಜನರೆಲ್ಲ ಆಶ್ಚರ್ಯಚಕಿತರಾದರು. ಮತ್ತೊಮ್ಮೆ ಅನೇಕ ವಿದ್ವಾಂಸರ ಸಭೆಯಲ್ಲಿ ಶಿಷ್ಯರು ಆನಂದ ತೀರ್ಥರಿಗೆ ಶಾಂಕರ ಭಾಷ್ಯಕ್ಕೆ ಅನುಸಾರವಾಗಿ ಬ್ರಹ್ಮಸೂತ್ರದ ವಿವರಣೆ ಮಾಡಿರಿ ಎಂದು ಕೇಳಿದರು. ಆಗ ಶ್ರೀಮದಾನಂದ ತೀರ್ಥರು ಆ ಭಾಷ್ಯಕ್ಕೆ ಅನುಸಾರವಾಗಿ ಪ್ರವಚನವನ್ನು ಪ್ರಾರಂಭಿಸಿ ಆ ಭಾಷ್ಯದಲ್ಲಿ ಇರುವಂತಹ ವಿಸಂಗತಿಗಳನ್ನು, ಪರಸ್ಪರ ವಿರುದ್ಧ ಮಾತುಗಳನ್ನು, ಅನವಶ್ಯಕ ಆಗ್ರಹವನ್ನು ಮತ್ತು ಸದ್ಸಿದ್ಧಾಂತವನ್ನು ಮುಚ್ಚಿಡುವ ವ್ಯರ್ಥ ಸಾಹಸವನ್ನು ಆ ಭಾಷ್ಯದಲ್ಲಿ ತೋರಿಸಿ ಇಂತಹ ದೋಷಪೂರ್ಣವಾದ ಭಾಷ್ಯವನ್ನು ಓದದೇ ಇರುವುದು ಒಳ್ಳೆಯದೆಂದು ಹೇಳ್ತಾರೆ. ಆಗ ಅಲ್ಲಿ ಸೇರಿದಂತಹ ಅವರ ಶಿಷ್ಯರು ಹಾಗೂ ವಿದ್ವಾಂಸರು ಶಾಂಕರ ಭಾಷ್ಯವು ದೋಷಪೂರ್ಣವಾಗಿದ್ದರೆ ಬ್ರಹ್ಮಸೂತ್ರಗಳಿಗೆ ನೀವೇ ಸರಿಯಾದ ಅರ್ಥವನ್ನು ಏಕೆ ಹೇಳಬಾರದು? ಆಗ ಆನಂದ ತೀರ್ಥರು ಅತ್ಯಂತ ಸುಲಲಿತವಾದ ಭಾಷೆಯಲ್ಲಿ ಶ್ರುತಿ, ಸ್ಮೃತಿ ಹಾಗೂ ಮಹಾಭಾರತಾದಿ ಗ್ರಂಥಗಳ ಉದಾಹರಣೆ ಕೊಡುತ್ತಾ ಆ ಜಿಜ್ಞಾಸುಗಳಿಗೆ ಸರಿಯಾದ ಅರ್ಥವನ್ನು ವಿವರಿಸ್ತಾರೆ. ಈ ರೀತಿ ಆನಂದ ತೀರ್ಥರ ಪಾಂಡಿತ್ಯದ ಕೀರ್ತಿ ಎಲ್ಲೆಡೆಯಲ್ಲಿಯೂ ಹರಡ್ತದೆ. ಅನೇಕ ವಾದಿಗಳು ಪುನಃ ಪುನಃ ಇವರ ಹತ್ತಿರ ಬಂದು ನಿರುತ್ತರರಾಗಿ ಹೊರಟು ಹೋಗ್ತಾರೆ. ಪೂರ್ವಾಶ್ರಮದ ತಂದೆಯಾದ ಮಧ್ಯಗೇಹ ಭಟ್ಟರು ಆಗಾಗ ಬಂದು ಮಠದಲ್ಲಿ ಕೆಲವು ದಿನ ಇದ್ದು ಹೋಗ್ತಾ ಇದ್ರು. ಆನಂದ ತೀರ್ಥರ ವಾಕ್ಕೌಶಲ್ಯ, ಅಪೂರ್ವವಾದ ವಿವರಣೆ, ಆ ಸಾಮರ್ಥ್ಯ ಕೇಳಿ ಆನಂದ ಪಡುವುದಲ್ಲದೆ ಸನ್ಯಾಸದಿಂದ ಅತಿ ಹೆಚ್ಚಾಗಿ ಅಭಿವ್ಯಕ್ತವಾದ ಆನಂದ ತೀರ್ಥರ ಮನೋಹರವಾದ ರೂಪವನ್ನು ತಮ್ಮ ಕಣ್ಣುಗಳೆಂಬ ಬಾಯಿಯಿಂದ ಆನಂದ ತೀರ್ಥರ ರೂಪವೆಂಬ ಅಮೃತವನ್ನು ಪುನಃ ಪುನಃ ಪಾನ ಮಾಡಿ ಪೂರ್ತಿ ತೃಪ್ತರಾಗದೆ ಮೇಲಿಂದ ಮೇಲೆ ಮಠಕ್ಕೆ ಬಂದು ಪುತ್ರನ ಅದ್ಭುತ ವ್ಯಕ್ತಿತ್ವ ರೂಪರಸವನ್ನು ಪಾನ ಮಾಡ್ತಾಯಿದ್ರು. ಒಂದು ಸಲ ಶ್ರೀಮದಾನಂದ ತೀರ್ಥರಿಗೂ ಹಾಗೂ ಅವರ ಗುರುಗಳಾದ ಅಚ್ಯುತ ಪ್ರೇಕ್ಷರಿಗೂ ಶಾಂಕರ ಭಾಷ್ಯದ ಬಗ್ಗೆ ಚರ್ಚೆ ನಡೆದಾಗ ಶ್ರೀಮದಾನಂದ ತೀರ್ಥರು ಪುನಃ ಪುನಃ ಅದರಲ್ಲಿದ್ದ ದೋಷಗಳನ್ನು ತೋರಿಸುತ್ತಿರಲು ಆಗ ಗುರುಗಳು ವಿನೋದ ರೂಪ ಆಕ್ಷೇಪ ವಚನಗಳಿಂದ ಹೀಗೆ ಹೇಳ್ತಾರೆ. ನಮಗೆ ಉಪಲಬ್ಧವಿದ್ದ ಈ ಭಾಷೆಗಳಲ್ಲಿ ಅನೇಕ ದೋಷಗಳಿದ್ದರೆ ನೀವೇ ಹೊಸದಾಗಿ ಹೊಸ ಭಾಷ್ಯವನ್ನು ಏಕೆ ಬರೆಯಬಾರದು ಅಂತ ಹೇಳ್ತಾರೆ. ಗುರುಗಳ ವಚನದಲ್ಲಿರುವ ಆಕ್ಷೇಪವನ್ನು ಬದಿಗಿಟ್ಟು, ಗುರುಗಳ ವಚನದಲ್ಲಿರುವ ಆಕ್ಷೇಪವನ್ನು ಬದಿಗಿಟ್ಟು ಆನಂದ ತೀರ್ಥರು ಗುರುಗಳು ತಮಗೆ ಬ್ರಹ್ಮಸೂತ್ರಗಳಿಗೆ ಹೊಸ ಭಾಷೆಯನ್ನು ಬರೆಯಲು ಅನುಮತಿಸಿದ್ದಾರೆ ಎಂದು ತಿಳಿದು ಆ ರೀತಿಯಾಗಿ ತಿಳಿದರು. ಒಮ್ಮೆ ಇವರ ಮಠಕ್ಕೆ ಅಚ್ಯುತ ಪ್ರೇಕ್ಷರ ಪೂರ್ವ ಶಿಷ್ಯರು ಆನಂದ ತೀರ್ಥರಿಗೆ ಹಿರಿಯರಾದ ಒಬ್ಬರು ಮಠಕ್ಕೆ ಬಂದರು. ಅವರಿಗೂ ಹಾಗೂ ಶ್ರೀಮದಾನಂದ ತೀರ್ಥರಿಗೂ ಪುನಃ ಪುನಃ ಚರ್ಚೆಗಳು ಆಗುತ್ತಿದ್ದವು. ಒಮ್ಮೆ ಆ ಹಿರಿಯ ಯತಿಗಳು ಆನಂದ ತೀರ್ಥರಿಗೆ ಹೀಗೆ ಹೇಳ್ತಾರೆ, ದೋಷಪೂರ್ಣವಾದ ಈ ಶಾಂಕರ ಭಾಷ್ಯವನ್ನು ನಾವು ಬದಿಗಿಟ್ಟು ಬಿಡೋಣ, ನೀವು ಹೊಸದಾಗಿ ಪ್ರಮಾಣ ಪುರಸ್ಸರವಾದ ವಿವರಣೆಯನ್ನು ನಮಗೆ ಏಕೆ ಹೇಳಬಾರದು ಅಂತ ಕೇಳ್ತಾರೆ. ಆಗ ಆನಂದ ತೀರ್ಥರು ಬ್ರಹ್ಮಸೂತ್ರಗಳಿಗೆ ಮನೋಹರವಾದ ಪ್ರಮಾಣ ಪುರಸ್ಸರವಾದ ಸುಂದರವಾದ ಅರ್ಥಗಳನ್ನು ವಿವರಿಸಿದರು. ಅಲ್ಲಿ ನೆರೆದ ಹಿರಿಯರಾದ ಯತಿಗಳಿಗೂ ಅಲ್ಲಿದ್ದ ಎಲ್ಲ ವಿದ್ವಾಂಸರಿಗೂ ಶ್ರೀಮದಾನಂದ ತೀರ್ಥರ ವಿವರಣೆಯು ಶರದ್ ಪೌರ್ಣಿಮೆ ಬೆಳದಿಂಗಳಂತೆ ದೋಷರಹಿತವಾದ ಆನಂದದಾಯಕವಾದ ಅಮೃತ ಪ್ರಾಯವಾದ ಆನಂದವನ್ನು ಕೊಟ್ಟಿತು. ಶ್ರೀಮದಾನಂದ ತೀರ್ಥರು ಎಲ್ಲ ಪರವಾದಿಗಳನ್ನು ಗೆಲ್ಲುತ್ತಾ ದಕ್ಷಿಣ ದಿಕ್ಕಿನಲ್ಲಿರುವ ಅತ್ಯಂತ ಪವಿತ್ರವಾದ ವಿಷ್ಣು ಮಂಗಲವೆಂಬ ದೇವಾಲಯಕ್ಕೆ ಬರ್ತಾರೆ. ಒಂದು ಸಲ ಇವರ ಸಾಮರ್ಥ್ಯವನ್ನು ಪರೀಕ್ಷಿಸಲು ಒಬ್ಬ ವ್ಯಕ್ತಿಯು 200 ಬಾಳೆಹಣ್ಣುಗಳಿರುವ ದೊಡ್ಡದಾದ ಬಾಳೆಗೊನೆಯನ್ನು ತಂದು ಕೊಡ್ತಾನೆ. ಆಗ ಆನಂದ ತೀರ್ಥರು ಅನಾಯಾಸವಾಗಿ ಆ ಎಲ್ಲ ಬಾಳೆಹಣ್ಣುಗಳನ್ನು ಅನಾಯಾಸವಾಗಿ ತಿಂದು ತೆಗ್ತಾರೆ. ಇಷ್ಟಾದರೂ ಅವರ ಹೊಟ್ಟೆ ತೆಳುವಾಗಿಯೇ ಇರುತ್ತೆ. ಈ ಘಟನೆಯನ್ನು ನೋಡಿ ಆಶ್ಚರ್ಯಚಕಿತರಾದ ಅಚ್ಯುತ ಪ್ರೇಕ್ಷರು ಏಕಾಂತದಲ್ಲಿ ಕರೆದು, ಪುತ್ರ, ಹೊಟ್ಟೆ ತುಂಬ ಊಟವಾದ ನಂತರವೂ 200 ಬಾಳೆಹಣ್ಣುಗಳನ್ನು ಅನಾಯಾಸವಾಗಿ ತಿಂದರು ನಿಮ್ಮ ಹೊಟ್ಟೆ ಮೊದಲಿನಂತೆ ತೆಳುವಾಗಿಯೇ ಇದೆಯಲ್ಲ ಅಂತಾರೆ. ಆಗ ಆನಂದ ತೀರ್ಥರು, ಗುರುಗಳೇ, ಸಾಮಾನ್ಯ ಮಾನವರಲ್ಲಿ ಈ ಜಠರಾಗ್ನಿ ಕುದುರೆಯ ಬಾಲದ ಕೂದಲಿನ 101ನೇ ಭಾಗ ಅಂಶದಷ್ಟು ತೆಳುವಾಗಿರುತ್ತದೆ. ಆದರೆ ನನ್ನ ಹೊಟ್ಟೆಯಲ್ಲಿ ಜಠರಾಗ್ನಿಯು ನನ್ನ ಅಂಗುಷ್ಟದಷ್ಟು ದಪ್ಪಾಗಿದೆ. ಸಂದರ್ಭ ಬಂದರೆ ಈ ಜಠರಾಗ್ನಿಯು ಸಂಪೂರ್ಣ ಜಗತ್ತನ್ನೇ ಸುಟ್ಟು ಹಾಕಬಹುದು. ಆಗ ಗುರುಗಳು ಆಶ್ಚರ್ಯಚಕಿತರಾಗ್ತಾರೆ. ಶ್ರೀಮದಾನಂದ ತೀರ್ಥರು ದಿಗ್ವಿಜಯ ಮಾಡುತ್ತಾ ದಕ್ಷಿಣ ದಿಕ್ಕಿನಲ್ಲಿ ಸಂಚಾರ ಮಾಡುತ್ತಾ ವಾದಿಗಳನ್ನು ನಿಗ್ರಹಿಸುತ್ತಾ ಕೇರಳದ ಪಯಸ್ವಿನಿ ನದಿಯನ್ನು ದಾಟಿ ಶೇಷಶಾಯಿಯಾದ ತಿರುವನಂತಪುರದ ಅನಂತ ಪದ್ಮನಾಭ ದೇವಾಲಯಕ್ಕೆ ಬಂದು ಮುಟ್ತಾರೆ. ಅಲ್ಲಿ ವಿಶಾಲವಾದ ಸಭೆಯಲ್ಲಿ ಬ್ರಹ್ಮಸೂತ್ರಗಳಿಂದ ಅಭಿವ್ಯಕ್ತವಾಗುವ ವಿಷ್ಣು ಸರ್ವೋತ್ತಮತ್ವವನ್ನು, ಜಗತ್ಸತ್ಯತ್ವವನ್ನು, ಜೀವ ಪರಮಾತ್ಮ ಭೇದವನ್ನು, ಪಂಚತಾರತಮ್ಯವನ್ನು, ಮುಕ್ತಿ ರಹಸ್ಯವನ್ನು ಇತ್ಯಾದಿ ಅನೇಕ ವಿಷಯಗಳನ್ನು ಅಲ್ಲಿ ಅರುಹುತ್ತಾರೆ. ಅವರ ಪ್ರವಚನವನ್ನು ಕೇಳಿ ಎಲ್ಲ ಜಿಜ್ಞಾಸುಗಳು ಆನಂದ ಪಡುವುದಲ್ಲದೆ ಇಂತಹ ಪ್ರವಚನ ಕೇಳುವ ಭಾಗ್ಯವು ತಮಗೆ ಸಿಕ್ಕಿತಲ್ಲ ಅಂಥೇಳಿ ಇನ್ನೂ ಹೆಚ್ಚು ಆನಂದ ಪಡ್ತಾರೆ. ಆಗ ಅಲ್ಲಿಯೇ ಬಂದ ಕುದುಪುಸ್ತರು ಶಂಕರಾಚಾರ್ಯರೆಂಬ ಸನ್ಯಾಸಿಗಳು ಬಂದು ಶ್ರೀಮನ್ನ ಆನಂದ ತೀರ್ಥರಿಗೆ ಹೇಳ್ತಾರೆ, ಒಮ್ಮೆ ಎದುರಿಗಿರುವ ಶ್ರೇಷ್ಠ ಶಾಂಕರ ಭಾಷ್ಯವನ್ನು ಅಲ್ಲಗಳೆದು ಬೇರೆ ಏನೇನೋ ಅರ್ಥ ಹೇಳುವುದು ಪರಂಪರೆಯ ವಿರುದ್ಧವಾಗಿದೆ, ಹಿರಿಯರ ಅತಿಕ್ರಮವಾಗಿದೆ. ಹೊಸದಾದ ಭಾಷ್ಯವನ್ನು ಬರೆಯದೆ ಇದ್ದ ಭಾಷ್ಯವನ್ನು ಖಂಡಿಸುವುದು ಯೋಗ್ಯವಲ್ಲ ಅಂತ ಹೇಳ್ತಾರೆ. ಆಗ ಶ್ರೀಮದಾನಂದ ತೀರ್ಥರು ಅವರಿಗೆ, ನಾನು ಶಾಂಕರ ಭಾಷ್ಯದ ಮೇಲೆ ಮಾಡಿದ ಅಪೇಕ್ಷೆಗಳಿಗೆ, ಆಕ್ಷೇಪಗಳಿಗೆ ನಿಮ್ಮ ಹತ್ತಿರ ಉತ್ತರವಿದ್ದರೆ ಹೇಳಿ ಅಂತಾರೆ. ಹೊಸ ಭಾಷೆಯನ್ನು ಬರೆ ಎಂದು ನೀವು ಹೇಳುವುದು ಸರಿಯೇ? ಸ್ವಲ್ಪ ಸಮಯದಲ್ಲಿ ಅದನ್ನು ಬರಿವೇನೆಂದರು. ಆಗ ಅವರ ಪಾಂಡಿತ್ಯವನ್ನು ಖಂಡಿಸಲು ಅಸಮರ್ಥರಾದ ಅವರು ಆನಂದ ತೀರ್ಥರ ದೇಹದಲ್ಲಿ ಅನೇಕ ವಿಕೃತಿಗಳ ಆರೋಪವನ್ನು ಮಾಡ್ತಾರೆ.
ಇಂತಹ ವಿಕೃತ ರೂಪವುಳ್ಳ ನೀವು ಭಾಷ್ಯವನ್ನೇನು ಬರೆಯುತ್ತೀರಿ ಎಂದು ಅಂದಾಗ ಅಲ್ಲಿಯ ಜನರೆಲ್ಲ ನೀವು ಹೇಳುವುದು ತಪ್ಪು, ಹೀಗೆ ಹೇಳುವುದು ತಪ್ಪು. 32 ಲಕ್ಷಣ ಕೂಡಿದ ಆನಂದ ತೀರ್ಥರ ಅಪೂರ್ವ ದೇಹವನ್ನು ಆನಂದ ತೀರ್ಥರು ಅಪೂರ್ವ ದೇಹವನ್ನು ಹೊಂದಿದ್ದಾರೆ ಎಂದಾಗ ಇವರ ಹೊಟ್ಟೆ ಮುಂದೆ ಬಂದಿದೆ, ಸೊಂಟ ದಪ್ಪಾಗಿದೆ ಎಂದೇನೋ ಬಡಬಡಿಸುತ್ತಾ ಅಲ್ಲಿಂದ ಹೊರಟು ಹೋಗ್ತಾರವರು. ಅಲ್ಲಿಂದ ಮುಂದೆ ಶ್ರೀಮದಾನಂದ ತೀರ್ಥರು ದಕ್ಷಿಣ ಯಾತ್ರೆಯನ್ನು ಮಾಡುತ್ತಾ ರಾಮೇಶ್ವರಕ್ಕೆ ಬಂದು ಮುಟ್ತಾರೆ. ಅಲ್ಲಿ ಬಂದ ಮೇಲೆ ಯಾವ್ಯಾವ ಘಟನೆಗಳು ನಡೆಯುವು ಎಂಬುದನ್ನು ನಾಳೆ ನೋಡೋಣ, ತಿಳಿದುಕೊಳ್ಳೋಣ. ಅದ್ಯ ಶ್ರೀ ಕಥಾ ಪ್ರಸಕ್ತಿ ಶ್ರೀಕೃಷ್ಣಾರ್ಪಣ.